ಎಲ್ಲ B K P news ಚಾನಲ್ನ ವೀಕ್ಷಕರಿಗೆ ಈ ದಿನದ ಶುಭೋದಯ. ಹಾಗೆ ಬಿ ಕೆ ಪಿ ನ್ಯೂಸ್ನ ನಾವು ಫಾಲೋ ಮಾಡಬೇಕು ಅಥವಾ ಆ ಪೇಜನ್ನ ನಾವು ಅನುಸರಿಸಬೇಕು, ಈ ದಿನದ ಮಾಹಿತಿಗಳನ್ನ ತಿಳ್ಕೊಬೇಕು ಅಂತಂದರೆ ಫೇಸ್ಬುಕ್ಕಲ್ಲಿ ಮತ್ತು ಟ್ವಿಟ್ಟರಲ್ಲಿ, ಯೂಟ್ಯೂಬ್ನಲ್ಲಿ, ಅದೇ ರೀತಿ ಎಲ್ಲ ಸಾಮಾಜಿಕ ಮಾಧ್ಯಮಗಳೇನಿದೆ ಎಲ್ಲದರಲ್ಲೂ ಕೂಡ ನೀವು ಫಾಲೋ ಮಾಡಿ, ಹಾಗೆ ಆ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ದಿನದ ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ಈ ದಿನದಲ್ಲಿ ತಿಥಿ ದಶಮಿ ತಿಥಿ ಮತ್ತು ಕೃಷ್ಣ ಪಕ್ಷ, ಉತ್ತರಾಷಾಢ ನಕ್ಷತ್ರ, ಯೋಗದಲ್ಲಿ ಪರಿಘ, ಕರ್ಣದಲ್ಲಿ ವಾಣಿಜ್ಯ ಮತ್ತು ಫಾಲ್ಗುಣ ಮಾಸ, ಹಾಗೆ ಉತ್ತರಾಯಣ, ವಸಂತ ಋತು, ಕ್ರೋಧಿನಾಮ ಸಂವತ್ಸರ ಅಂತ ಮೊದಲನೇದಾಗಿ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಇದಾದ್ಮೇಲಿಂದ ಬನ್ನಿ ಹನ್ನೆರಡು ರಾಶಿಗಳ ದ್ವಾದಶ ಫಲಾಫಲಗಳನ್ನು ತಿಳಿಯೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿನಲ್ಲಿ ಈ ದಿನ ಪ್ರವಾಸ ಅಥವಾ ಪ್ರಯಾಣ ಹಾಗೂ ಅನಾರೋಗ್ಯ ಅನ್ನತಕ್ಕಂತಹ ವಿಚಾರನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಇವತ್ತಿನ ದಿನ ಈ ರಾಶಿನಲ್ಲಿರ್ತಕ್ಕಂಥವ್ರಿಗೆ ದೀರ್ಘಕಾಲದಿಂದ ಇರತಕ್ಕಂತಹ ಕೌಟುಂಬಿಕ ಸಮಸ್ಯೆಗಳನ್ನು ಮತ್ತು ನಿರ್ಧಾರಗಳನ್ನು ಶೀಘ್ರವೇ ತೆಗೆದುಕೊಳ್ಳಿ. ಕೆಲವು ಬಾರಿ ವಿಳಂಬ ಆದರೂ ಕೂಡ ನೀವು ಅದಕ್ಕೆ ಕಾರಣಕರ್ತರಾಗಿರೋದಿಲ್ಲ. ಯಾವುದೇ ಒತ್ತಡ ಇಲ್ಲದೆ ಮುಂದುವರಿಯಿರಿ ಅನ್ನತಕ್ಕಂಥ ವಿಚಾರವನ್ನು ಬುಧ ನಿಮಗೆ ತಿಳಿಸ್ಕೊಡ್ತಾ ಇದ್ದಾನೆ. ಕೆಲವೊಂದು ಬದಲಾವಣೆಗಳು ಆಗುತ್ತೆ ಮತ್ತು ಮಾತುಕತೆಯಲ್ಲಿ ಜಾಗ್ರತೆಯಿಂದ ವ್ಯವಹಾರ ಏರುಪೇರಾಗತಕ್ಕಂತಹ ದಿನ. ಈಶ್ವರನ ದರ್ಶನವನ್ನು ಮಾಡಿ ಅಂತ ಹೇಳ್ತಾರೆ. ಇನ್ನು ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿನಲ್ಲಿ ಇರ್ತಕ್ಕಂಥವ್ರಿಗೆ ಇವತ್ತಿನ ದಿನ ಆಮಂತ್ರಣ, ಅದೇ ರೀತಿ ಮನ ಮನರಂಜನೆ ಅಂತ ಹೇಳ್ತೀವಿ. ಅಂದರೆ ಯಾರಾದರೂ ಗೆಸ್ಟ್ ಮನೆಗೆ ಹೋಗುವಂಥದ್ದಾಗಿರ್ಬೋದು, ಕಾರ್ಯಕ್ರಮಕ್ಕೆ ವಿಸಿಟ್ ಮಾಡುವಂಥದ್ದಾಗಿರ್ಬೋದು. ಅಂದರೆ ಟೋಟಲ್ ಆಗಿ ಇವತ್ತಿನ ದಿನ ನಿಮಗೆ ಖುಷಿಯಾಗಿರ್ತಕ್ಕಂತಹ ದಿನ ಅಂತ ವಿಚಾರ ತಿಳಿಸುತ್ತೆ. ಇದರಲ್ಲಿ ಇನ್ನೊಂದೇನಂತಂದರೆ ಅನೇಕ ರೀತಿಯ ಅವಕಾಶಗಳು ನಿಮಗೆ ಸಂಘಟನಾಶೀಲವಾಗಿರ್ತಕ್ಕಂತಹ ದಿನ ಮತ್ತು ಎಲ್ಲವೂ ಇದ್ದು ನಿಮಗೆ ನೇರ ರಸ್ತೆಯಲ್ಲಿ ಹೋಗತಕ್ಕಂತಹ ಅವಕಾಶಗಳು ಹೆಚ್ಚಿಗೆ. ಆ ಅವಕಾಶಗಳನ್ನ ನೀವು ಸೃಷ್ಟಿ ಮಾಡಿಕೊಳ್ಳಿ. ಅಂದರೆ ಯಾವುದನ್ನೇ ನಿರ್ಧಾರವನ್ನು ನೀವೇ ತೆಗೆದುಕೊಳ್ಳಿ, ಜಡ್ಜ್ಮೆಂಟ್ ಕೂಡ ನೀವೇ ಮಾಡ್ಕೊಳ್ಳಿ, ಡಿಸಿಷನ್ ಕೂಡ ನಿಮ್ಮದೇ ಆಗಿರಲಿ ಅಂತಕ್ಕಂಥದ್ದು. ಮತ್ತು ಸ್ವಾರಸ್ಯಕರ ಕ್ಷೇತ್ರಗಳಲ್ಲಿ ಮನ್ನಣೆ ಮತ್ತು ಅದೇ ರೀತಿ ಗೆಲುವಿದೆ. ನೀವು ಈ ದಿನ ಮಲ್ಲಿಕಾರ್ಜುನ ಸ್ವಾಮಿಯ ಆರಾಧನೆಯನ್ನು ಮಾಡಿ. ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ವಾಹನ ಯೋಗ ಅಥವಾ ವಾಹನ ಸುಖ ಅಂತ ತಿಳಿಸ್ಕೊಡ್ತಾ ಇದೆ. ಹೊಸ ವಾಹನವನ್ನು ಖರೀದಿ ಮಾಡತಕ್ಕಂಥದ್ದಾಗಿರ್ಬೋದು ಅಥವಾ ಸ್ನೇಹಿತರ ಜೊತೆ ಹೊಸ ವಾಹನದಲ್ಲಿ ಎಲ್ಲಿಗಾದರೂ ಪ್ರಯಾಣ ಬೆಳೆಸತಕ್ಕಂಥದ್ದಾಗಿರ್ಬೋದು. ಮುಂದಿನ ಎರಡು ವಾರಗಳಲ್ಲಿ ಬರುವಂತಹ ಎಲ್ಲ ಅವಕಾಶಗಳನ್ನು ಬಳಸ್ಕೊಳ್ಳಿ. ದುಡುಕುವಂಥದ್ದು ಬೇಡ.
ಕೆಲಸ ಕಾರ್ಯಗಳು ನಿಮ್ಗೆ ಆಗ್ತಾ ಇಲ್ಲ ಅನ್ನೋ ಸಂದ ಸಂದರ್ಭ ಅಥವಾ ಸನ್ನಿವೇಶಗಳು ಆದರೂ ಕೂಡ ಅದು ನಿಮ್ಗೆ ಗೊತ್ತಿರುತ್ತೆ. ಗೊತ್ತಿರ್ತಕ್ಕಂತಹ ವಿಚಾರದಲ್ಲಿ ನೀವು ದೊರಕುವ ಎಲ್ಲ ಸನ್ನಿವೇಶಗಳನ್ನು ಬಳಸ್ಕೊಳ್ಳಿ. ವಾರಾಂತ್ಯಕ್ಕೆ ಶುಭ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ನೀವು ನೀವು ಯಾವುದೇ ದುರ್ಗಾ ಪರಮೇಶ್ವರಿ, ಅಂಕಾಳ ಪರಮೇಶ್ವರಿ, ಮಾರಮ್ಮನ ದೇವಸ್ಥಾನ, ಅಮ್ಮನವರ ದೇವಸ್ಥಾನವನ್ನು ದರ್ಶನ ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಇನ್ನು ನಾಲ್ಕನೆಯ ರಾಶಿ ಕಟಕ ರಾಶಿ. ಕಟಕ ರಾಶಿಯಲ್ಲಿ ಈ ದಿನ ಶುಭ ಹಾರೈಕೆ ಅಂತ ತೋರಿಸಿದೆ. ಶುಭ ಹಾರೈಕೆ ಅಥವಾ ಶುಭ ವಾರ್ತೆ. ಇವತ್ತು ಎಲ್ಲವೂ ನಿಮಗೆ ಒಳ್ಳೆಯದಾಗತ್ತೆ, ಒಳಿತಾಗಲಿ, ಒಳ್ಳೆಯದನ್ನೇ ಕಾಣಬೇಕು ಅನ್ನತಕ್ಕಂಥದ್ದು ವಿಚಾರ ತಿಳಿಸ್ತಾ ಇದ್ದೀನಿ. ಕೆಲವೊಂದು ಸಂದರ್ಭಗಳಲ್ಲಿ ಮುಂದಿನ ಹೆಜ್ಜೆ ಇಡಬೇಕಾದ್ರೆ ನಿಮಗೆ ಹಿಂಬಾ ಹಿಂದೆ ಬೆಂಬಲ ಇರಬೇಕು. ಆ ಬೆಂಬಲ ಬರ್ತಕ್ಕಂತಹ ದಾರಿ ಮಾರ್ಗವನ್ನು ಸುಲಭವಾಗಿ ಸುಲಲಿತವಾಗಿ ಬಿಡುಗಡೆಗೊಳಿಸ್ಕೊಳ್ಳಿ. ಅಂದರೆ ಮನಸ್ಸಿದ್ರೆ ಮಾರ್ಗ ಅನ್ನೋ ವಿಚಾರ ನಾನು ತಿಳಿಸ್ತಾ ಇದ್ದೀನಿ. ಸೊ ಗುರಿ ಸಾಧನೆಗೆ ಮುಂದಿನ ವಾರದವರೆಗೂ ಸ್ವಲ್ಪ ದಾರಿ ಕ್ಲಿಷ್ಟಕರವಾಗಿರುತ್ತೆ. ಈ ಕ್ಲಿಷ್ಟಕರವಾಗಿರ್ತಕ್ಕಂತಹ ದಾರಿಯನ್ನು ಏನೆಲ್ಲ ಮಾರ್ಗಗಳಿದೆ ಆ ಮಾರ್ಗಗಳಿಂದ ಬಿಡುಗಡೆಗೊಳಿಸ್ಕೊಳ್ಳಿ. ಬಲಮುರಿ ಗಣಪತಿಯ ಆರಾಧನೆಯನ್ನು ಮಾಡಿ ಅಂತ ವಿಚಾರ ತಿಳಿಸ್ತಾ ಇದ್ದೀನಿ. ಇನ್ನು ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಅಷ್ಟಮಕ್ಕೆ ಶನಿ ಬರೋದಕ್ಕೆ ತಯಾರಾಗಿದ್ದಾನೆ. ಅದೇ ರೀತಿ ನಿಮ್ಮ ಎಲ್ಲ ಕನಸುಗಳು ಕಾರ್ಯರೂಪಕ್ಕೆ ಬರಬೇಕಾಗಿರ್ತಕ್ಕಂಥದ್ದು ಪೆಂಡಿಂಗ್ ಇದೆ. ವಾಸ್ತವದ ತಳಹದಿಯಲ್ಲಿ ಕೆಲವೊಂದು ಯೋಜನೆಗಳನ್ನು ನೀವು ಹಾಕೊಂಡಿದ್ದೀರಾ. ಆ ಯೋಜನೆಗಳನ್ನು ಸಫಲತೆ ಮಾಡಿಕೊಳ್ಳತಕ್ಕಂತಹ ದಿನ ಇವತ್ತಿನ ದಿನ ಆಗಿದೆ. ಅದೇ ರೀತಿ ನಿಮಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ಈ ಸಿಂಹರಾಶಿನಲ್ಲಿರ್ತಕ್ಕಂಥವ್ರಿಗೆ ಭರವಸೆ ಕೊಟ್ಟು ತಪ್ಪಿಸ್ಕೊಳ್ಳುವಂತಹ ಅಥವಾ ಮಾತು ತಪ್ಪುವಂತಹ ಎಲ್ಲ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಆ ವಿಚಾರದಲ್ಲಿ ಜಾಗ್ರತೆ ಆಗಿರಿ ಅಂತ ತಿಳಿಸ್ಕೊಡ್ತಾ ಪಾರ್ವತಿ ದೇವಿ ಅಥವಾ ಗಾಯತ್ರಿ ದೇವಿಯನ್ನು ಆರಾಧನೆ ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಇನ್ನು ಆರನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಗುರು ಭಾಗ್ಯಸ್ಥಾನದಲ್ಲಿದ್ದಾನೆ. ಅಂದರೆ ಗುರುವಿನ ಬಲ ಇದೆ ನಿಮಗೆ ಅಂತ ತಿಳಿಸ್ಕೊಡ್ತಾ ಇದೆ. ಕೆಲವು ಸಾರಿ ಪರಿಸ್ಥಿತಿಗೆ ಅನುಗುಣವಾಗಿ ನೀವೇ ಹೊಂದ್ಕೊಂಡು ಹೋಗಬೇಕಾಗತ್ತೆ, ಅದು ಅನಿವಾರ್ಯ ಕೂಡ. ಅನುಮತಿ ಇರತಕ್ಕಂಥ ಅಂದರೆ ನಿಮ್ಗೇನು ಪರ್ಮಿಷನ್ ಇರತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸಿ, ಅನುಮತಿ ಇಲ್ಲದೇ ಇರೋ ಕೆಲಸಗಳಿಗೆ ಹೋಗಿ ಕೈ ಸುಟ್ಕೊಳ್ಳುವಂಥ ವಿಚಾರ ಬೇಡ. ಮತ್ತು ಕೌಟುಂಬಿಕ ಕನಸುಗಳಲ್ಲಿ, ಅಂದರೆ ಕೌಟುಂಬಿಕವಾಗಿ ನೀವು ಮನೆ ಕಟ್ಟಬೇಕಾಗಿತ್ತು, ಇನ್ನೊಂದು ಮತ್ತೊಂದು ಹೆಂಡತಿ ಮಕ್ಕಳನ್ನು ದೂರ ಕರ್ಕೊಂಡು ಹೋಗಬೇಕಾಗಿತ್ತು, ಪ್ರವಾಸ ಹೋಗಬೇಕಾಗಿತ್ತು, ಈ ಥರ ಎಲ್ಲ ವಿಚಾರಗಳಿದ್ದರೂ ಕೂಡ ಸ್ವಲ್ಪ ಅದರ ಕಡೆ ಗಮನ ಕೊಡಿ. ಒಳ್ಳೆ ಕೆಲಸಗಳಿಗೆ ಮಾಡ್ಕೊಳ್ಳೋದಕ್ಕೆ ಇದು ಅನುಕೂಲಕರವಾಗಿರ್ತಕ್ಕಂಥ ಸಮಯ. ಈ ದಿನ ನೀವು ಶಿರಡಿ ಸಾಯಿಬಾಬಾ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಅಥವಾ ದತ್ತಾತ್ರೇಯ ಸ್ವಾಮಿಯವರ ದರ್ಶನ ಅಥವಾ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಏಳನೆಯ ರಾಶಿ ತುಲಾರಾಶಿ. ತುಲಾರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಮನಸ್ಸಿಗೆ ಸಂತೃಪ್ತಿ ಮತ್ತು ಮನಸ್ಸಿಗೆ ಸಂತೋಷ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಸಂತೃಪ್ತಿ, ಸಂತೋಷ ಈ ಎರಡೂ ನಿಮಗೆ ಈ ದಿನ ಇರತಕ್ಕಂತಹ ಶುಭ ಫಲ. ಇದರಲ್ಲಿ ಏನು ಅಂತಂದರೆ ಭಾವನಾತ್ಮಕ ಸಂಬಂಧಗಳನ್ನು ಸೂಕ್ಷ್ಮವಾಗಿ ನಿಭಾಯಿಸೋದಕ್ಕೆ, ಆರ್ಥಿಕ ಭದ್ರತೆಯನ್ನು ಮಾಡ್ಕೊಳ್ಳೋದಕ್ಕೆ ಅತಿ ಮುಖ್ಯವಾಗಿರತಕ್ಕಂತಹ ದಿನ.
ಎರಡೂ ಕಡೆಯಿಂದ ನಿಮಗೆ ಹೊಸ ಸುದ್ದಿ ಬಂದಿದೆ. ನಿಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಆಂತರಿಕವಾಗಿ ಕೆಲವು ಬದಲಾವಣೆಗಳನ್ನು ಅನಿವಾರ್ಯವಾಗಿ ಮಾಡಿಕೊಳ್ಳತಕ್ಕಂಥದ್ದು. ಸೋಮವಾರ ಈಶ್ವರನ ಆರಾಧನೆಯನ್ನು ಮಾಡಿ. ಇನ್ನು ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ಈ ದಿನ ವೃಶ್ಚಿಕ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಧನ ಸಹಾಯ ಮತ್ತು ವಿಜಯೋತ್ಸವವನ್ನು ಆಚರಣೆ ಮಾಡಿಕೊಳ್ತಕ್ಕಂತಹ ದಿನ. ಮನೆಯಲ್ಲಿ ಯಾವುದಾದ್ರೂ ಶುಭ ಕಾರ್ಯಗಳನ್ನು ಸುಸೂತ್ರವಾಗಿ ನಡೆಯತಕ್ಕಂತಹ ದಿನ. ನೀವು ಅಂದ್ಕೊಂಡಿದ್ರೆ ಆ ಕಾರ್ಯಕ್ರಮಗಳೆಲ್ಲ ಸುಸೂತ್ರವಾಗಿ ನಡೆಯುತ್ತೆ. ಸೊ ಇದರಲ್ಲಿ ಇನ್ನೊಂದು ಏನಂತಂದರೆ, ಕೆಲವೊಂದ್ಸಲಿ ನೀವು ಅಂದ್ಕೊಂಡಿರೋದೇ ಒಂದಾದರೆ ಅಲ್ಲಾಗ್ತಿರ್ತಕ್ಕಂಥದ್ದು ಇನ್ನೊಂದು. ಸ್ವಲ್ಪ ಯಾವುದೋ ಒಂದು ಕೆಲಸ ಕಾರ್ಯಗಳು ನಿಮಗೆ ತಲೆ ಕೆಡಿಸ್ತಾ ಇರುತ್ತೆ. ಆದರೂ ಕೂಡ ಆ ತಲೆ ಕೆಡಿಸೋ ವಿಚಾರದಲ್ಲಿ ಕೂಡ ನೀವು ಗಟ್ಟಿಯಾಗಿ ಸ್ಥಿರವಾಗಿ ನಿಲ್ಲಬೇಕು ಅಂತ ತಿಳಿಸುತ್ತೆ. ಈ ವಾರಾಂತ್ಯಕ್ಕೆ ನಿಮಗೆ ಶುಭ ಸೂಚನೆಗಳು ಇದೆ. ಮತ್ತು ಅದೇ ರೀತಿ ಕೆಲವೊಂದು ಪರಿಸ್ಥಿತಿನಲ್ಲಿ ತಾಂತ್ರಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ನೀವು ಈ ದಿನ ಬಲಮುರಿ ಗಣಪತಿ ದೇವಸ್ಥಾನದಲ್ಲಿ ಗರಿಕೆ ಪತ್ರೆಯನ್ನು ಕೊಟ್ಟು ಅಥವಾ ಆರಾಧನೆ ಮಾಡೋದ್ರಿಂದ ಎಲ್ಲವೂ ಕೂಡ ಶುಭವಾಗುತ್ತೆ. ಇನ್ನು ನಿಮಗೆ ಒಂಬತ್ತನೆಯ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಅಗತ್ಯಕ್ಕಿಂತ ಹೆಚ್ಚು ಆಯ್ಕೆಗಳಿರುತ್ತೆ. ಅಂದರೆ ನಿಮಗೆ ನಾವು ಹೇಳೋದು ಅಂತದಲ್ಲ, ಆಪ್ಷನ್ಗಳು ಜಾಸ್ತಿ ಇರುತ್ತೆ. ಈ ಆಪ್ಷನ್ಗಳನ್ನ ನಿಮಗೆ ತಿಳಿದಿರೋ ಮಟ್ಟಕ್ಕೆ ಅಥವಾ ನೀವು ಯಾವುದನ್ನು ಮಾಡಿದ್ರೆ ಸೂಕ್ತ ಅನಿಸುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಆಕ್ಷ ಆಕಾಂಕ್ಷೆಗಳ ಕಡೆ ಗಮನ ಕೊಡಿ. ಅಲ್ಲಿ ಎಲ್ ಎಲ್ಲೂ ಕೂಡ ಹಿಂಜರಿತ ಆಗುವಂಥದ್ದು ಬೇಡ. ಅನಿವಾರ್ಯ ಅನಿಸಿದ್ರೆ ಮಾತ್ರ ಕೆಲವು ಬದಲಾವಣೆಗಳನ್ನು ಮಾಡಿ. ಇವತ್ತಿನ ದಿನ ಮುಖ್ಯವಾಗಿ ನಿಮಗೆ ವಾಹನದಲ್ಲಿ ವಾಹನ ಚಲಾಯಿಸುವಾಗ ಸ್ವಲ್ಪ ಜಾಗ್ರತೆ ಇರಲಿ. ವಾಹನ ಚಲಾಯಿಸುವಾಗ ಜಾಗ್ರತೆ ಇರಲಿ ಅಂದರೆ ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗುವಂಥದ್ದಲ್ಲ. ವಾಹನಗಳು ತಾಂತ್ರಿಕವಾಗಿ ದೋಷಗಳನ್ನು ನಿಮಗೆ ತೊಂದರೆ ಉಂಟು ಮಾಡ್ತದೆ. ಹಾಗಾಗಿ ಜಾಗ್ರತೆ ಇರಲಿ. ದುರ್ಗಾ ಪರಮೇಶ್ವರಿಯ ಆರಾಧನೆಯನ್ನು ಮಾಡಿ. ಇನ್ನು ಹತ್ತನೆಯ ರಾಶಿ ಮಕರ ರಾಶಿ. ಮಕರ ರಾಶಿನಲ್ಲಿರೋರಿಗೆ ಇವತ್ತಿನ ದಿನ ಯಾವುದೇ ಹೊಸ ವ್ಯಕ್ತಿಗಳ ಭೇಟಿ, ಹೊಸ ಅಧಿಕಾರಿಗಳ ಭೇಟಿ ಮತ್ತು ಅನಾವರಣ ಆಗತಕ್ಕಂಥದ್ದು. ಅಂದರೆ ನೀವು ಅಂದ್ಕೊಂಡಿರೋ ಕೆಲಸಗಳಿಗೆ ಹಿನ್ನೆಲೆಯಾಗಿ ನಿಲ್ಲುತ್ತಿರ್ತಕ್ಕಂತಹ ವ್ಯಕ್ತಿಗಳನ್ನ ಭೇಟಿಯಾಗುವಂತಹ ದಿನ. ಇದಕ್ಕೇನು ಹೇಳಬೇಕು ಅಂತಂದರೆ, ನಾವು ತೃತೀಯದಲ್ಲಿರ್ತಕ್ಕಂತಹ ಕೌಟುಂಬಿಕ ವಿಚಾರದಲ್ಲಿ, ಅಂದರೆ ಮೊದಲನೇದಾಗಿ ನಾವು ಕೆಲಸ ಮಾಡೋ ಸ್ಥಳ, ಎರಡನೇದಾಗಿ ಮನೆ, ಮೂರನೇದಾಗಿ ಕುಟುಂಬ. ಕುಟುಂಬದಲ್ಲಿ ಆಗತ್ತಂತಹ ಬದಲಾವಣೆಗಳನ್ನು ಸ್ವಲ್ಪ ಅನುಸರಿಸಬೇಕಾಗತ್ತೆ. ಆಮೇಲೆ ಆಯ್ಕೆಗಳು ಕೂಡ ನಿಮಗೆ ಇರುತ್ತೆ. ಭಾವನಾತ್ಮಕವಾಗಿ ನೀವು ಇವತ್ತು ಸೋಲು ಗೆಲುವು ಎರಡನ್ನ ಅನುಭವಿಸ್ತೀರಾ. ಈ ದಿನ ದುರ್ಗಾ ಪರಮೇಶ್ವರಿ ಅಥವಾ ಈಶ್ವರ, ಪಾರ್ವತಿ ಅಮ್ಮನವ್ರ ದೇವಸ್ಥಾನನ ದರ್ಶನ ಮಾಡಿ ಅಥವಾ ಆರಾಧನೆಯನ್ನು ಮಾಡಿ ಅಂತ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಕೊನೆಯ ರಾಶಿ ಹನ್ನೆರಡನೇ ರಾಶಿ ಮೀನರಾಶಿ. ಮೀನರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ನೇರ ವ್ಯವಹಾರ ಅಂತ ಹೇಳ್ತಾರೆ. ಅಂದರೆ ಡೈರೆಕ್ಟ್ ಇಂಡೈರೆಕ್ಟ್ ಅಂತ ನಾವೇನು ಹೇಳ್ತೀವಿ, ಕೆಲವೊಂದು ನಿಮ್ಮ ಪಾತ್ರ ಇಲ್ಲದೆ ಹಣ ಆಗಮಿಸತಕ್ಕಂತಹ ದಿನ.
ನಿಮ್ಮ ಪಾತ್ರ ಅಂದರೆ ನಿಮ್ಮ ಅಪಿಯರೆನ್ಸ್ ಇಲ್ಲಲೇ ಇಲ್ಲದೆ ನಿಮಗೆ ದುಡ್ಡು ಬರುವಂತಹ ದಿನ, ಅಥವಾ ನಿಮ್ಮ ಮಾತು ಹೇಳಿದ್ರೆ ನಡೀತಕ್ಕಂಥದ್ದು, ನೀವು ಇದ್ದೀರಾ ಆ ಜಾಗದಲ್ಲಿ ನಿಮ್ಮ ಹೆಸರು ಹೇಳಿದ್ರೆ ಆಗತಕ್ಕಂತಹ ದಿನ. ಇದ್ರ ಜೊತೆ ಕೂಡ ವೈಯಕ್ತಿಕವಾಗಿ ನಿಮಗೊಂದು ಆಶ್ಚರ್ಯ ಕೂಡ ಕಾದಿದೆ. ನಿಮ್ಮ ಭಾವನೆಗಳು ಕೆಲವೊಂದು ಸಲ ಎಲ್ಲ ಒಂದು ರೀತಿಯಲ್ಲಿ ಕೈ ಮೀರಿ ಹೋಗಿರತಕ್ಕಂತಹ ಸಂದರ್ಭ ಇದ್ದರೂ ಅದರಿಂದ ಯಾವುದೇ ರೀತಿಯ ಅಪಾಯ ಇರಲ್ಲ. ಮಾತುಕತೆ ಮತ್ತು ವಿಸ್ತರಣೆ ಎಲ್ಲವನ್ನು ಒಂದು ಒಳ್ಳೆಯ ನಿರೀಕ್ಷೆಯನ್ನು ಕೊಡುವಂತಹ ದಿನ. ವಾರದ ಕೊನೆಯ ಇದರಲ್ಲಿ ನಿಮಗೆ ಶುಭ ಸಂದೇಶ ಅಥವಾ ಶುಭ ವಾರ್ತೆ ನೀವು ಕೇಳ್ತೀರಾ, ಅದರ ಅನುಭವ ನಿಮಗಾಗತ್ತೆ. ಈ ದಿನ ಮೀನರಾಶಿಯವರು ಸ್ವಲ್ಪ ಜಾಗ್ರತೆಯಿಂದ ಇರಿ. ಅಂದರೆ ಮಾತು ಕೊಟ್ಟು ತಪ್ಪಿಸ್ಕೊಳ್ಳುವಂತಹ, ತಪ್ಪಿಸುವಂತಹ ಎಲ್ಲ ಸನ್ನಿವೇಶಗಳು ಎದುರಾಗತ್ತೆ. ದುರ್ಗಾ ಪರಮೇಶ್ವರಿಯನ್ನು ಆರಾಧನೆ ಮಾಡಿ ಮತ್ತು ಮನೆಯ ದೇವರನ್ನು ಆರಾಧನೆ ಮಾಡಿ ಅಂತ ಹೇಳ್ತಾ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳನ್ನು ತಿಳಿಸ್ತೇನೆ.